ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಬೆಳಗ್ಗೆಯಿಂದ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಆ ವಿಡಿಯೋದಲ್ಲಿ Nithyananda ನಿಧನರಾಗಿದ್ದಾರೆ ಅನ್ನುವಂತಹ ವಿಡಿಯೋ. ಆ ವಿಡಿಯೋದ ಬಗ್ಗೆ ಈಗ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ನಿಜಕ್ಕೂ Nithyananda ಸಾವಿಗೀಡಾದ್ರ ಅಥವಾ Nithyananda ಈ ರೀತಿಯಾಗಿ ಸುಳ್ಳು ಹೇಳಿಸ್ತಾ ಇರೋದು ಯಾಕೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, Nithyananda ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಭಾರತದಲ್ಲಿ ಹಲವಾರು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಂತಹ ಸಂತ Nithyananda ಕರ್ನಾಟಕದಲ್ಲಿಯೂ ಕೂಡ ಬಿಡದಿಯ ಆಶ್ರಮದಲ್ಲಿ ಕೆಲವೊಂದಿಷ್ಟು ಅಕ್ರಮಗಳು ಎಲ್ಲವೂ ಕೂಡ ನಡೀತಾ ಇದ್ವು. ಅದರ ಬಗ್ಗೆ ಓಪನ್ ಆಗಿಯೇ ಅಲ್ಲಿದ್ದವರು ಬಂದು ಹೇಳಿಕೊಂಡ್ರು. ಆ ನಂತರದಲ್ಲಿ Nithyanandana ಮೇಲೆ ಪ್ರಕರಣಗಳು ಕೂಡ ದಾಖಲಾದವು. ಆ ನಂತರ Nithyananda ಬಿಡದಿಯಿಂದ ಎಸ್ಕೇಪ್ ಆಗಿಬಿಟ್ರು. ಬಿಡದಿಯಿಂದ ಎಸ್ಕೇಪ್ ಆಗಿದ್ದಂತಹ Nithyananda ಒಂದಷ್ಟು ವರ್ಷಗಳ ಕಾಲ ಎಲ್ಲಿಯೂ ಕೂಡ ಕಾಣಿಸಿಕೊಳ್ಳಲಿಲ್ಲ. ಒಂದಷ್ಟು ಜನರು ಮಹಾರಾಷ್ಟ್ರದಲ್ಲಿ ಇದ್ದಾನೆ ಅಂತ ಹೇಳಿದ್ರು, ಮತ್ತೊಂದಷ್ಟು ಜನರು ತಮಿಳುನಾಡಲ್ಲಿ ತಲೆಮರೆಸಿಕೊಂಡಿದ್ದಾರೆ ಅಂತ ಹೇಳಿದ್ರು, ಮತ್ತೊಂದಷ್ಟು ಜನರು ಆಂಧ್ರದಲ್ಲಿದ್ದಾರೆ ಅಂತ ಹೇಳಿದ್ರು. ಒಟ್ಟಾರೆಯಾಗಿ Nithyanandara ಬಗ್ಗೆ ಹಲವಾರು ಗಾಸಿಪ್ಗಳು ಎಲ್ಲವೂ ಕೂಡ ಶುರುವಾದವು. Nithyananda ಅಲ್ಲಿದ್ದಾರೆ, ಇಲ್ಲಿದ್ದಾರೆ ಅಂತ. ಆನಂತರ ತಟ್ಟಂತ ಪ್ರತ್ಯಕ್ಷರಾದಂತಹ Nithyananda, ನಾನು ಹೊಸ ದೇಶವನ್ನು ಖರೀದಿಸಿದ್ದೇನೆ, ಅಮೆರಿಕಾದ ಇಕ್ವೆಡಾರ್ನಲ್ಲಿ ನಾನು ಒಂದು ಹೊಸ ದೇಶ ಖರೀದಿಸಿದ್ದೇನೆ, ಆ ದೇಶಕ್ಕೆ ನಾನು ಕೈಲಾಸ ಅಂತ ಹೆಸರಿಟ್ಟಿದ್ದೇನೆ, ಇದು ಸಂಪೂರ್ಣವಾಗಿ ಹಿಂದೂ ದೇಶ, ಯಾವ ಹಿಂದುವೂ ಕೂಡ ನನ್ನ ದೇಶಕ್ಕೆ ಬರಬಹುದು, ನಾನು ಫ್ರೀಯಾಗಿ ವೀಸಾ ಕೊಡ್ತೀನಿ ಅಂತ ಕೂಡ ಹೇಳ್ಕೊಂಡ್ರು. ಆ ನಂತರದಲ್ಲಿ ವಿಶ್ವಸಂಸ್ಥೆಗೂ ಕೂಡ Nithyanandana ಕೈಲಾಸ ದೇಶದ ಪ್ರತಿನಿಧಿಗಳು ಕೂಡ ಬಂದರು. ಅವರು ಕೂಡ ಭಾರತದಿಂದ Nithyanandaniಗೆ ಅಥವಾ ನಮ್ಮ ಗುರುವಿಗೆ ದೊಡ್ಡ ಮಟ್ಟದಲ್ಲಿ ತೊಂದರೆ ಆಗ್ತಾ ಇದೆ, ನೀವು ಮಧ್ಯಪ್ರವೇಶಿಸಬೇಕು ಮತ್ತು ವಿಶ್ವಸಂಸ್ಥೆ ಕೈಲಾಸ ದೇಶಕ್ಕೆ ಮನ್ನಣೆಯನ್ನು ಕೊಡಬೇಕು ಅಂತ ಕೇಳಿಕೊಂಡ್ರು. ಇದೆಲ್ಲವೂ ಕೂಡ ಆಯಿತು. Nithyanandana ದೇಶದ ಪಾಸ್ಪೋರ್ಟ್ಗಳು ಕೂಡ ರೆಡಿಯಾದವು. ಇಷ್ಟೆಲ್ಲ ಆಗಿ Nithyananda ದಿನ ಬೆಳಿಗ್ಗೆ ಆದರೆ ಸಾಕು ತನ್ನದೇ ಆದಂತಹ ಯೂಟ್ಯೂಬ್ ಚಾನಲ್ನಲ್ಲಿ ಭಕ್ತರಿಗೆ ಪ್ರವಚನವನ್ನು ಮಾಡ್ತಾ ಒಂದಷ್ಟು ಆಧ್ಯಾತ್ಮಿಕ ಚಿಂತನೆಗಳನ್ನು ಜನರಿಗೆ ಹೇಳ್ತಾ ಪ್ರತ್ಯಕ್ಷರಾಗ್ತಾ ಇದ್ರು. ಮತ್ತೊಂದಿಷ್ಟು ಬಾರಿ Nithyanandara ಚಿತ್ರ ವಿಚಿತ್ರ ವೇಷಗಳು ಹಲವಾರು ಬಾರಿ ಟ್ರೋಲ್ ಕೂಡ ಆದವು. ಇದೆಲ್ಲವೂ ಕೂಡ Nithyananda ಅವರ ಬಗ್ಗೆ ನೀವು ಕೇಳಿರುವಂತಹ ಒಂದಷ್ಟು ಮಾಹಿತಿಗಳು. Nithyananda ಅವರ ಬಗ್ಗೆ ನಿಮಗೂ ಕೂಡ ಒಂದಷ್ಟು ಮಾಹಿತಿಯಂತೂ ಇದ್ದೇ ಇರುತ್ತೆ. ಈಗ ಗೆಳೆಯರೆ, Nithyananda ಅವರ ಬಗ್ಗೆ ಒಂದು ಶಾಕಿಂಗ್ ವಿಡಿಯೋ ಬಂದಿದೆ. ಈ ವಿಡಿಯೋದಲ್ಲಿ ನಂಬಲು ಅರ್ಹವಾಗದಂತಹ ಕಾರಣ ಅಂತ ಹೇಳೋದಾದರೆ, ಈ ವಿಡಿಯೋನ ಮಾಡಿದ್ದು ಬೇರೆ ಯಾರೂ ಅಲ್ಲ, Nithyanandara ಸೋದರ ಅಳಿಯ ಸುಂದರೇಶ್ವರನ್. ಸುಂದರೇಶ್ವರನ್ ಇವತ್ತು ಬೆಳಿಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ. ಆ ಒಂದು ವಿಡಿಯೋದಲ್ಲಿ ಪರಮಗುರು Nithyananda ಸಾವಿಗೀಡಾಗಿದ್ದಾರೆ, Nithyananda ನಿಧನರಾಗಿದ್ದಾರೆ ಅಂತ ಹೇಳಿದ್ದಾರೆ. ಅವರು ಕೂಡ ತಮ್ಮ ಭಕ್ತರಿಗೆ ಆಧ್ಯಾತ್ಮಿಕ ಪ್ರವಚನವನ್ನು ನೀಡುವಂತಹ ಸಂದರ್ಭದಲ್ಲಿ ಮಾತನಾಡ್ತಾ ಮಾತನಾಡ್ತಾ ಹಿಂದೂ ಧರ್ಮದ ಉದ್ಧಾರಕ್ಕಾಗಿ, ಹಿಂದೂ ಧರ್ಮದ ರಕ್ಷಣೆಗಾಗಿ ನಮ್ಮ ಗುರುಗಳಾದಂತಹ Nithyananda Paramashivam ತ್ಯಾಗ ಮಾಡಿದ್ದಾರೆ, ಅವರು ತಮ್ಮ ಜೀವವನ್ನೇ ತ್ಯಾಗ ಮಾಡಿದ್ದಾರೆ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಹಾಗಾದರೆ ಗೆಳೆಯರೆ, ಈ ಸುದ್ದಿ ಎಷ್ಟರ ಮಟ್ಟಿಗೆ ನಿಜ, ಎಷ್ಟರ ಮಟ್ಟಿಗೆ ಸುಳ್ಳು ಅಂತ ಇದುವರೆಗೂ ಕೂಡ ಭಾರತದಲ್ಲಿ ಯಾರಿಗೂ ಕೂಡ ಪತ್ತೆ ಹಚ್ಚೋದಕ್ಕೆ ಆಗಿಲ್ಲ. ಯಾಕೆಂದರೆ Nithyananda ಅವರ ಕೈಲಾಸ ದೇಶವನ್ನು ಸಂಪರ್ಕ ಮಾಡುವಂತಹ ಯಾವ ಒಂದು ಯೋಜನೆಯೂ ಕೂಡ ಇಲ್ಲ, ಅಥವಾ ಯಾವ ರೀತಿಯಾಗಿ ಸಂಕ ಸಂಪರ್ಕ ಮಾಡಬೇಕು, ಅಲ್ಲಿ ಯಾವುದಾದ್ರೂ ಫೋನ್ ಇದೆಯೋ ಏನೋ ಅಂತ ಯಾವುದೂ ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ಕೈಲಾಸ ಅನ್ನುವಂತಹ ದೇಶದಲ್ಲಿ ಅಜ್ಞಾತವಾಗಿ ತಮ್ಮ ಶಿಷ್ಯಂದರ ಜೊತೆಗೆ ಒಂದಷ್ಟು ಜನರು ಕೂಡ ಅಲ್ಲಿ ಹೋಗಿ ಬರ್ತಾರೆ ಅನ್ನುವಂತಹ ಮಾತಿದೆ. ಅದರ ಬಗ್ಗೆಯೂ ಕೂಡ ಯಾವ ಮಾಹಿತಿಯೂ ಇಲ್ಲ. ಒಟ್ಟಾರೆ Nithyananda ಈ ರೀತಿಯಾಗಿ ಅಜ್ಞಾತವಾಗಿ ಬದುಕುತ್ತಾ ಇರೋದು ಭಾರತೀಯರಿಗೆ ಈ ಒಂದು ಸುದ್ದಿ ನಿಜಾನ ಸುಳ್ಳ ಅಂತ ಪತ್ತೆ ಹಚ್ಚೋದಕ್ಕಾಗಿಲ್ಲ. ಒಂದಷ್ಟು ಜನರು ಇದು ಸುಳ್ಳು ಸುದ್ದಿ, ಇವತ್ತು ಏಪ್ರಿಲ್ ಫಸ್ಟ್ ಆಗಿರೋದ್ರಿಂದ ಏಪ್ರಿಲ್ ಫೂಲ್ ಮಾಡೋಕೆ ಈ ರೀತಿಯಾಗಿರುವಂತಹ ಸುದ್ದಿಯನ್ನು ಸ್ವತಃ Nithyananda ಅವರೇ ಹಬ್ಬಿಸ್ತಾ ಇದ್ದಾರೆ ಅನ್ನುವಂತಹ ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದೆಲ್ಲದರ ನಡುವೆ ಗೆಳೆಯರೆ, ಈ ಸುದ್ದಿ ನಿಜ ಇದ್ದರೂ ಇರಬಹುದು ಅಂತ ಒಂದಷ್ಟು ಜನ ಅಂತ ಹೇಳ್ತಾ ಇದ್ದಾರೆ. ಒಂದಷ್ಟು ಜನರು Nithyananda ಅವರಿಗೆ ಶ್ರದ್ಧಾಂಜಲಿಯನ್ನು ಕೂಡ ಅರ್ಪಿಸ್ತಾ ಇದ್ದಾರೆ. ಇದು ಒಂದು ಕಡೆ ಆದರೆ, ಈ ಒಂದು ಸುದ್ದಿಯನ್ನ Nithyananda ಅವರೇ ಹೇಳಿದ್ರೆ ಯಾವ ಉದ್ದೇಶಕ್ಕಾಗಿ Nithyananda ಈ ತರಹದ ಒಂದು ಸುದ್ದಿಯನ್ನ ಹಬ್ಬಿಸ್ತಾ ಇದ್ದಾರೆ ಅಂತ ಕೇಳೋದಾದ್ರೆ ಗೆಳೆಯರೆ, ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ Nithyananda ಅವರ ಮೇಲೆ ಭಾರತದಲ್ಲಿ ಹಲವಾರು ಪ್ರಕರಣಗಳಿದೆ. ಅದರಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಆರೋಪಗಳು ಕೂಡ ಇದೆ. ಏನು ಅಂದರೆ ಅಕ್ರಮ ಹಣ ವ್ಯವಹಾರ ನಡೆಸಿದ್ದಾರೆ ಅನ್ನುವಂತಹ ಆರೋಪವೂ ಕೂಡ ಇದೆ. ಹಾಗಾಗಿ ತಮ್ಮ ಮೇಲಿನ ಎಲ್ಲ ಆರೋಪಗಳಿಗೆ ಇಲ್ಲಿಂದಲೇ ಮುಕ್ತಿ ಕೊಡಿಸಿ ಬಿಡೋಣ, ನಾನೇ ಇಲ್ಲವಾದರೆ ನನ್ನ ಮೇಲಿರುವಂತಹ ಪ್ರಕರಣಗಳು ಯಾವವೂ ಕೂಡ ಇರೋದಿಲ್ಲ. ಹಾಗಾಗಿ ಭಾರತದಲ್ಲಿ ಇರುವಂತಹ ಸರಿಸುಮಾರು ನಾಲ್ಕು ಸಾವಿರ ಕೋಟಿ ಆಸ್ತಿಯನ್ನು ತನ್ನ ಇಕ್ವೆಡಾರ್ ದೇಶ, ಇಕ್ವೆಡಾರ್ನಲ್ಲಿ ತನ್ನ ದೇಶ ಇದೆಯಲ್ಲ ಕೈಲಾಸ ದೇಶ, ಅಲ್ಲಿಗೆ ಇದನ್ನು ಹೇಗಾದರೂ ಮಾಡಿ ತೆಗೆದುಕೊಂಡು ಹೋಗೋದಕ್ಕೆ Nithyananda ಈ ರೀತಿಯಾಗಿರುವಂತಹ ಸುಳ್ಳು ಸುದ್ದಿಯನ್ನು ಹಬ್ಬಿಸಿದ್ದಾರೆ ಅನ್ನುವಂತಹ ವಾದವೂ ಕೂಡ ಕೇಳಿ ಬರ್ತಾ ಇದೆ. ಗೆಳೆಯರೆ, ಕೈಲಾಸ ಆ ದೇಶದಲ್ಲಿ ಯಾರಿಗೂ ಕೂಡ ಪ್ರವೇಶ ಇಲ್ಲ. ಅಂದರೆ ಅವರು ಪಾಸ್ಪೋರ್ಟ್ ಬಂದಿದೆ, ಅವರು ವೀಸಾ ಯಾವ ತರಹ ಕೊಡ್ತಾರೆ ಅಂದರೆ ಅಲ್ಲಿ ಕೇವಲ ಧಾರ್ಮಿಕ ಉದ್ದೇಶಕ್ಕೆ ಹೋದರೆ ಮಾತ್ರ ವೀಸಾ ಸಿಗುತ್ತೆ. ಆದರೆ ನಮ್ಮ ಪೊಲೀಸರು ಆ ದೇಶ ಎಲ್ಲಿದೆ ಏನು ಅಂತ ಎಲ್ಲವೂ ಹುಡುಕ್ತಾ ಇದ್ದಾರೆ. ಆ ದೇಶ ಅಮೆರಿಕದ ಇಕ್ವೆಡಾರ್ನಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಎಲ್ಲಿದೆ ಏನು ಅನ್ನೋದರ ಬಗ್ಗೆ ಯಾವ ಖಚಿತ ಮಾಹಿತಿಯೂ ಕೂಡ ಇಲ್ಲ. ಹಾಗಾಗಿ ನನ್ನನ್ನು ಯಾರೂ ಬಂದು ಹಿಡಿಯೋದಿಲ್ಲ. ಸೊ ನನ್ನ ಮೇಲಿರುವಂತಹ ಪ್ರಕರಣ ಎಲ್ಲವನ್ನೂ ಕೂಡ ರದ್ದಾಗೋದಕ್ಕೆ ನಾನು ಸಾವಿಗೀಡಾಗಿದ್ದೇನೆ ಅಂತ ಹೇಳಿ ನಂತರ ತನ್ನ ಉತ್ತರಾಧಿಕಾರಿಗೆ ಅದೆಲ್ಲವನ್ನ ಟ್ರಾನ್ಸ್ಫರ್ ಮಾಡಿಸಿ ಆ ಉತ್ತರಾಧಿಕಾರಿಯಿಂದ ಆ ಒಂದು ಹಣವನ್ನು ಅಲ್ಲಿಗೆ ತೆಗೆದುಕೊಂಡು ಹೋಗೋದಕ್ಕೆ Nithyananda ಈ ರೀತಿಯಾಗಿರುವಂತಹ ಪ್ಲಾನ್ ರೂಪಿಸಿದ್ದಾರೆ ಅಂತ ಒಂದಷ್ಟು ಜನ ವಾದ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಗೆಳೆಯರೆ, ಇವತ್ತು ಬೆಳಿಗ್ಗೆಯಿಂದ Nithyananda ಅವರ ಸಾವಿನ ಸುದ್ದಿ ಬಹಳ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗುತ್ತಾ ಇದೆ. ಒಂದಷ್ಟು ಜನರು ಕಣ್ಣೀರು ಹಾಕ್ತಾ ಇದ್ದಾರೆ. ಇಲ್ಲಿಯೂ ಕೂಡ ಇದ್ದಾರೆ, ಇನ್ನು Nithyananda ನ ಭಕ್ತರು ಇದ್ದಾರೆ, ಅವರು ಕಣ್ಣೀರು ಹಾಕ್ತಾ ಇದ್ದಾರೆ. ಇಷ್ಟು ಬೇಗ ನಮ್ಮ ಸ್ವಾಮೀಜಿ ಅಥವಾ ನಮ್ಮ ಗುರುಗಳಿಗೆ, ನಮ್ಮ ಪರಮ ಗುರುಗೆ ಈ ರೀತಿಯಾಗಿ ಆಗಬಾರ್ದಾಗಿತ್ತು ಅಂತ ಒಂದಷ್ಟು ಜನ ಕಣ್ಣೀರು ಹಾಕಿದ್ರೆ, ಮತ್ತೊಂದಷ್ಟು ಜನ ಕಾಮಿಡಿ ಮಾಡ್ತಾ ಇದ್ದಾರೆ, ಮತ್ತೊಂದಷ್ಟು ಜನ ಇದು ಸುಳ್ಳು ಅಂತ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ರೀತಿಯಾಗಿರುವಂತಹ ವಿಡಿಯೋ ಈಗ ವೈರಲ್ ಆಗಿದೆ. ಮತ್ತು ಗೆಳೆಯರೇ, ಇಲ್ಲಿ ಇನ್ನೊಂದು ವಾದವೂ ಕೂಡ ಕೇಳಿ ಬರ್ತಾ ಇದೆ. ಏನು ಆ ಇನ್ನೊಂದು ವಾದ ಅಂದರೆ, Nithyananda ನ ಅಳಿಯ ಈ ಸುಂದರೇಶ್ವರನ್ ಏನಿದ್ದಾರಲ್ಲ, ಇವರು ತಾವು ಪ್ರಚಾರವನ್ನು ಪಡೆಯೋದಕ್ಕೆ, ತಾವು ಭಾರತದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರಚಾರವನ್ನು ಪಡೆಯೋದಕ್ಕೆ Nithyananda ಅವರ ಬಗ್ಗೆ ಈ ರೀತಿಯಾಗಿರುವಂತಹ ಸುಳ್ಳು ಸುದ್ದಿಯನ್ನು ಕೂಡ ಹಬ್ಬಿಸಿರಬಹುದು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದು ಕೂಡ ಈ ಸಾಧ್ಯತೆಯನ್ನು ಕೂಡ ನಾವು ತಳ್ಳಿ ಹಾಕುವಂತಿಲ್ಲ. ಒಟ್ಟಾರೆಯಾಗಿ ಗೆಳೆಯರೆ, ನಿಮಗೇನನ್ಸುತ್ತೆ? Nithyananda ಸಾವಿಗೀಡಾಗಿದ್ದಾರಾ ಅಥವಾ ಅವರು ಇನ್ನೂ ಬದುಕಿದ್ದಾರಾ? ಇದು ಏಪ್ರಿಲ್ ಫೂಲ ಅಥವಾ ತಮ್ಮ ಆಸ್ತಿಯನ್ನು ಆ ದೇಶಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಈ ರೀತಿಯಾಗಿರುವಂತಹ ನಾಟಕವನ್ನು ಮಾಡ್ತಾ ಇದ್ದಾರೆ ಅಂತ ನಿಮಗನ್ಸತ್ತಾ? ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.